ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಸಹಯೋಗದಲ್ಲಿ ವೈದ್ಯಕೀಯ ಶಿಬಿರ ಸಂಪನ್ನ. ಕಾರ್ಯಕ್ರಮದಲ್ಲಿ ಸರ್ಕಾರಿ ಆಸ್ಪತ್ರೆಯ ಫಿಸಿಷಿಯನ್ ಡಾಕ್ಟರ್ ಲಕ್ಷ್ಮೀಶ್ ಅವರಿಗೆ ಸನ್ಮಾನ. ಭಟ್ಕಳ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ, ಕ್ರಿಯಾಶೀಲ ಗೆಳೆಯರ ಸಂಘ ಹಾಗೂ ತಾಲೂಕಾ ಆಸ್ಪತ್ರೆ ಭಟ್ಕಳ ಇವರ ಸಹಯೋಗದಲ್ಲಿ ಮಂಗಳೂರಿನ K.S Hegde ಆಸ್ಪತ್ರೆಯ ತಜ್ಞ ವೈದ್ಯರ ತಂಡದಿಂದ ಏರ್ಪಡಿಸಲಾದ ವೈದ್ಯಕೀಯ ಶಿಬಿರವನ್ನು K.S Hegde ಆಸ್ಪತ್ರೆಯ ಖ್ಯಾತ ಎಲುಬು ಮತ್ತು ಕೀಲು ತಜ್ಞ ಡಾಕ್ಟರ್ ವಿಕ್ರಮ ಶೆಟ್ಟಿ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, K.S Hegde ಆಸ್ಪತ್ರೆ 1200 ಆಸ್ಪತ್ರೆಯ ಬೃಹತ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿದ್ದು, ಇಲ್ಲಿ ಕಡಿಮೆ ದರದಲ್ಲಿ ಎಲ್ಲ ರೀತಿಯ ಅತ್ಯಾಧುನಿಕ ಚಿಕಿತ್ಸೆ ಲಭ್ಯವಿದೆ. ಉತ್ತರ ಕನ್ನಡ ಜಿಲ್ಲೆಯ ಜನತೆಗೆ ಅನುಕೂಲವಾಗಲು ಆಸ್ಪತ್ರೆಯಿಂದ ಹಲವು ವೈದ್ಯಕೀಯ ಶಿಬಿರವನ್ನು ಏರ್ಪಡಿಸಲಾಗುತ್ತಿದ್ದು, ಇದರ ಸದುಪಯೋಗವನ್ನು ಜನತೆ ಪಡೆಯಬೇಕು. ಆಸ್ಪತ್ರೆಯಲ್ಲಿ ಕ್ಷೇಮ ಹೆಲ್ತ್ ಕಾರ್ಡ್, ವಿಮಾ ಯೋಜನೆ ಇದ್ದು, ಜನತೆ ಇದರ ಸದುಪಯೋಗವನ್ನು ಕೂಡ ಪಡೆಯಬಹುದಾಗಿದೆ. ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮ ಆಸ್ಪತ್ರೆಯ ವೈದ್ಯಕೀಯ ಶಿಬಿರ ಆಯೋಜಿಸಿರುವುದು ಸ್ಥಳೀಯ ಜನತೆಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಕ್ಯಾಂಪನ್ನು ಮಾಡಲಿಕ್ಕೆ ನಾವು ಇಲ್ಲಿಂದ ಎಲ್ಲ ಸಂಘ ಸಂಸ್ಥೆಗಳು K.S Hegde ಆಸ್ಪತ್ರೆ ಜೊತೆಗೂಡಿ ಈ ಒಂದು ಶಿಬಿರವನ್ನು ಆಯೋಜಿಸಿದ್ದೀರಿ. ಇದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಆಸ್ಪತ್ರೆ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ 2 ನಿಮಿಷ ನಮ್ಮ ಆಸ್ಪತ್ರೆ ಬಗ್ಗೆ. K.S Hegde ಆಸ್ಪತ್ರೆ ಕಳೆದ 25 ವರ್ಷಗಳಿಂದ ದೇರ್ಲಕಟ್ಟೆ ಮಂಗಳೂರಿನಲ್ಲಿ ಸುಮಾರು 1200 ಬೆಡ್ಗಳು ಇರುವಂತಹ ಸೂಪರ್ ಸ್ಪೆಷಾಲಿಟಿ ಹಾಗೂ ಜನರಲ್ ಸ್ಪೆಷಾಲಿಟಿ ಬೆಡ್ಗಳು ಇರುವಂತಹ ಆಸ್ಪತ್ರೆ. ಇಲ್ಲಿ ವೈದ್ಯಕೀಯ ಟ್ರೈನಿಂಗ್ ಸಹ ನಡೀತಾ ಇರ್ತದೆ, ಅಂದ್ರೆ ಮೆಡಿಕಲ್ ಸ್ಕೂಲ್ ಸಹ. ಇಲ್ಲಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆ ಬಿಟ್ಟರೆ ನೆಕ್ಸ್ಟ್ ನಾವೇ ನಮ್ಮದೇ ಅಂತ ಹೇಳಲಿಕ್ಕೆ ನಾವು ಭಾರಿ ಧೈರ್ಯದಿಂದ ಹೇಳ್ತೇವೆ. ಯಾಕಂತ ಹೇಳಿದ್ರೆ ಈಗಾಗಲೇ ಒಬ್ರು ಬಂದ್ರು, ಅಲ್ಲಿ ಒಂದು ಲೆಟರ್ ಇಟ್ಕೊಂಡ್ ಬಂದ್ರು, ಮಣಿಪಾಲ್ಗೆ ಹೋಗಿದ್ರು, ಎಷ್ಟಾಗ್ತಾ ಇರಲಿ ಬರ್ತಾರೆ 1.4 ಲ್ಯಾಕ್ಸ್ ಅಂತ. ನಾನು 60,000 ಹೇಳಿದೆ ಅಂತ ಹೇಳಿದ್ರೆ less than 40% of what it is. So K S Hegde ಆಸ್ಪತ್ರೆ ಅತ್ಯುತ್ತಮ ಒಳ್ಳೆ ರೀತಿಯ ಕ್ವಾಲಿಟಿ ಟ್ರೀಟ್ಮೆಂಟ್ ಅನ್ನು ನಿಮ್ಗೆ ಅಫೋರ್ಡಬಲ್ ಇದರಲ್ಲಿ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಸರ್ಕಾರಿ ಆಸ್ಪತ್ರೆಯ ಫಿಸಿಷಿಯನ್ ಡಾಕ್ಟರ್ ಲಕ್ಷ್ಮೀಶ್ ಅವರು ತಾಲೂಕು ಆಸ್ಪತ್ರೆಯಲ್ಲಿ ಸಲ್ಲಿಸಿದ ಅತ್ಯುತ್ತಮ ಸೇವೆಯನ್ನು ಗಮನಿಸಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ ತಾಲೂಕು ಆಸ್ಪತ್ರೆಯಲ್ಲಿ ಉತ್ತಮ ಸೇವೆಗೆ ಹೆಸರುವಾಸಿ ಈ ಡಾಕ್ಟರ್ ಲಕ್ಷ್ಮೀಶ್. ಹಾಗೆಯೇ ಸಾರ್ವಜನಿಕರು ಆಸ್ಪತ್ರೆಗೆ ಬಂದು ಮೊದಲು ಹುಡುಕುವುದೇ ಈ ಡಾಕ್ಟರ್ ಲಕ್ಷ್ಮೀಶ್ ಅವರನ್ನು ಎಂಬುದು ಸಾರ್ವಜನಿಕರ ಮಾತಾಗಿದೆ.
ತಾಲೂಕಾ ಆಸ್ಪತ್ರೆಯ ಹೆಮ್ಮೆ ಡಾಕ್ಟರ್ ಲಕ್ಷ್ಮೀಶ್ ಎಂಬ ಮಾತುಗಳು ವೈದ್ಯಕೀಯ ಶಿಬಿರದಲ್ಲಿ ಕೇಳಿಬಂತು. ಈ ಸಂದರ್ಭದಲ್ಲಿ ಡಾಕ್ಟರ್ ಲಕ್ಷ್ಮೀಶ್ ಮಾತನಾಡಿದ್ದು ಹೀಗೆ.
100, 100, 150 ನೋಡ್ತಾನೆ. ಅದ್ರಲ್ಲಿ ಒಂದು 30% joint pain, back ಏಕ್, ಕುತ್ತಿಗೆ ನೋವು ಇದರಿಂದಾನೇ ಬರ್ತಾರೆ. ನಾನು ಅವ್ರಿಗೆ ನಾನು ಅದಕ್ಕೆ ಸಂಬಂಧಪಟ್ಟವನಲ್ಲ ಅಂತ ಹೇಳಲಿಕ್ಕಂತೂ ಆಗಲ್ಲ. ನನ್ನ ಲೆವೆಲಲ್ಲಿ ನಾನು ಟ್ರೀಟ್ಮೆಂಟ್ ಮಾಡ್ತೇನೆ. ಬಟ್ ಹೆಚ್ಚಿನ ಸಂದರ್ಭದಲ್ಲಿ ಅವರಿಗೆ ಎಕ್ಸ್ಪರ್ಟ್ ಒಪಿನಿಯನ್ ಬೇಕು, ಎಕ್ಸ್ಪರ್ಟ್ ಟ್ರೀಟ್ಮೆಂಟ್ ಬೇಕು. ಅದು ನಮ್ಮಲ್ಲಿ ಸ್ವಲ್ಪ ಲ್ಯಾಕ್ ಇದೆ. ಸೊ ಇವತ್ತು ನಿಜವಾಗಿ ನೀವು ಒಳ್ಳೆ ಸ್ಪೆಷಾಲಿಟಿನೇ ತರಿಸಿದ್ದೀರಿ. ಸೊ ಜನಗಳೆಲ್ಲ ಅದ್ರ ಸಂಪೂರ್ಣ ಉಪಯೋಗ ಪಡ್ಕೊಳ್ಳಿ. ಇನ್ನೊಂದು, ಈಗಾಗಲೇ K.S Hegde ಬಗ್ಗೆ ಹೇಳಿದ್ರು, ನಿಮ್ಗೆ ಗೊತ್ತಿರ್ಬೋದು ಎಷ್ಟೊಂದು ಜನಕ್ಕೆ. ನಾನು ಎಸ್ಪೆಷಲಿ ಮ್ಯಾಲಿಗ್ನೆನ್ಸಿ, ನಾನು ಆರ್ಥೋಪೆಡಿಕ್ ಹೆಚ್ಚು ನಾನು ಅದೇ ಕಡಿಮೆ ನಾವು ರೆಫರ್ ಅಂದರೆ ಹೋಗಿ ಅಂತ ಹೇಳ್ತೇವೆ. ಕ್ಯಾನ್ಸರ್ ಅಂತೆಲ್ಲ ಬಂದಾಗ ಫಸ್ಟ್ ನಾನು ಪ್ರಿಫರ್ ಮಾಡ್ತೇನೆ. ನಿಮ್ಗೆ ಎಷ್ಟು ಜನಕ್ಕೆ ಅದು ಅರ್ಥ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಒನ್ ಆಫ್ the ಈಗ ಅಪಾರ್ಟ್ ಫ್ರಮ್ ಗೌರ್ಮೆಂಟ್, ನಮ್ಮ ಗೌರ್ಮೆಂಟ್ ಬಿಟ್ಟರೆ ಲೀಸ್ಟ್ ಇದರಲ್ಲಿ one of the best charitable hospital, least ಎಕ್ಸ್ಪೆಂಡಿಚರಲ್ಲಿ ಆಗುವಂಥದ್ದು K.S Hegde hospital. As A ಸರ್ಕಾರಿ ನಾನು ಹೆಂಗೋ ಅದು ಒಂದು ಇದನ್ನ ಹೇಳಬಾರ್ದು, ಬಟ್ ನನ್ನ over the years of experience ನಾನು ಪ್ರಿಫರ್ ಮಾಡೋದು ಫಸ್ಟ್ K.S Hegde. ಗೊತ್ತಿರ್ಬೋದು ನಿಮ್ಗೆ ತುಂಬ ಜನಕ್ಕೆ. ಎಷ್ಟೋ ಸರಿ ಮಿಸ್ಲೀಡ್ ಆಗಿ ಎಲ್ಲೆಲ್ಲ ಹೋಗ್ತಾವೆ, ಇರಲಿ, ತೊಂದರೆ ಇಲ್ಲ. ಬಟ್ ಡೆಫಿನೆಟ್ಲಿ ಅವ್ರು ಹೇಳಿದ್ರಲ್ಲಿ ಅತಿಶಯೋಕ್ತಿ ಏನಿಲ್ಲ. ಕಡಿಮೆ ರೇಟಲ್ಲಿ ಆಗುವಂಥ ಹಾಸ್ಪಿಟ್ಲು ಮತ್ತು ಒಳ್ಳೆ ಕೇರ್ ಸಿಗುತ್ತೆ.
ವೇದಿಕೆಯಲ್ಲಿ ತಾಲೂಕಾ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ರಾಧಾಕೃಷ್ಣ ಭಟ್, ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್, ಪ್ರಧಾನ ಕಾರ್ಯದರ್ಶಿ ಮನಮೋಹನ್ ನಾಯ್ಕ್, ಉಪಾಧ್ಯಕ್ಷ ವಿಷ್ಣು ದೇವಡಿಗ, ಕ್ರಿಯಾಶೀಲ ಗೆಳೆಯರ ಸಂಘದ ಅಧ್ಯಕ್ಷ ದೀಪಕ್ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ಪಾಂಡುರಂಗ ನಾಯ್ಕ್, K.S Hegde ಆಸ್ಪತ್ರೆಯ ಮಾರ್ಕೆಟಿಂಗ್ ವಿಭಾಗದ ಜೈಸನ್ ಇದ್ದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಖಜಾಂಚಿ ಮೋಹನ್ ನಾಯ್ಕ್ ಸ್ವಾಗತಿಸಿ, ನಿರೂಪಿಸಿ ವಂದಿಸಿದರು. ಶಿಬಿರದಲ್ಲಿ K.S Hegde ಆಸ್ಪತ್ರೆಯ ತಜ್ಞ ವೈದ್ಯರು ಪಾಲ್ಗೊಂಡಿದ್ದರು. ತಾಲೂಕಿನ ವಿವಿಧ ಭಾಗದ 200ಕ್ಕೂ ಅಧಿಕ ಜನರು ಪಾಲ್ಗೊಂಡು ವೈದ್ಯರಿಂದ ತಪಾಸಣೆಯನ್ನು ಪಡೆದುಕೊಂಡರು. Karaavali Samaachaara news bureau.